ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ. ಭೂರಿ ನಿಗಮವ ಕದ್ದ ಚೋರ ದೈತ್ಯನ ಗೆದ್ದ ಸಾರವೇದಗಳ ವಿಧಿಗೀತ, ಸಾರವೇದಗಳ ವಿಧಿಗಿತ್ತ ಮತ್ಸ್ಯಾವತಾರಗೆ ಆರತಿಯ ಬೆಳಗೀರೆ. ವಾರಿದಿ ಮಥನದಿ ನೀರೋಳು ಗಿರಿ ಮುಳುಗೆ ತೋರಿ ಬೆನ್ನಂತ ಸುರನೂತ, ತೋರಿ ಬೆನ್ನಂತ ಸುರನೂತ ಕೂರ್ಮಾವತಾರಗೆ ಆರತಿಯ ಬೆಳಗೀರೆ. ಧಾತ್ರಿಯ ಕದ್ದೊಯ್ದ ದೈತ್ಯನ ಮಡುಹಿದ ಎತ್ತಿದಾಡೆಯಲಿ ನೆಗಹಿದ, ಎತ್ತಿದಾಡೆಯಲಿ ನೆಗಹಿದ ವರಹ ಮೂರ್ತಿಗೆ ಆರತಿಯ ಬೆಳಗೀರೆ. ಕಡುಬಾಲ ನುಡಿಗೆ ಒಡೆದು ಕಂಬದೋಳುದಿಸಿ ಒಡಲ ಸೀಳಿದ ಹಿರಣ್ಯಕನ, ಒಡಲ ಸೀಳಿದ ಹಿರಣ್ಯಕನ ನರಸಿಂಹ ಒಡೆಯಗೆ ಆರತಿಯ ಬೆಳಗೀರೆ. ಸೀಮಾಧಿಪತಿ ಬಲಿಯ ಮೂರಡಿ ಬೇಡಿ ಈ ಮೂರು ಜಗವ ಈರಡಿ, ಈ ಮೂರು ಜಗವ ಈರಡಿ ಮಾಡಿ ಅಳೆದ ವಾಮನಗೆ ಆರತಿಯ ಬೆಳಗೀರೆ. ಅಂಬರಕೇಶನ್ನ ನಂಬಿದ ಕ್ಷತ್ರಿಯರ ಸಂಭ್ರಮ ಕುಲವ ಸವರಿದ, ಸಂಭ್ರಮ ಕುಲವ ಸವರಿದ ಪರಶುರಾಮ ಎಂಬಗೆ ಆರತಿಯ ಬೆಳಗೀರೆ. ತಂದೆ ಕಳುಹಲುವನಕ್ಕೆ ಬಂದಲ್ಲಿ ಸೀತೆಯ ತಂದ ರಾವಣನ ತಲೆ ಹೊಯ್ದ, ತಂದ ರಾವಣನ ತಲೆ ಹೊಯ್ದ ರಘು ರಾಮಚಂದ್ರಗೆ ಆರತಿಯ ಬೆಳಗೀರೆ. ಶಿಷ್ಟ ಯಮಳಾರ್ಜುನರ ಭೀಷ್ಟವ ಸಲ್ಲಿಸಿದ ದುಷ್ಟ ಕಂಸನ್ನ ಕೆಡಹಿದ, ದುಷ್ಟ ಕಂಸನ್ನ ಕೆಡಹಿದ ನಮ್ಮ ಶ್ರೀಕೃಷ್ಣಗೆ ಆರತಿಯ ಬೆಳಗೀರೆ. ರುದ್ರನ್ನ ತ್ರಿಪುರದೋಳಿದ್ದ ಸತಿಯರ ಬುದ್ಧಿ ಭೇದ ಮಾಡಿ ಕೆಡಿಸಿದ, ಬುದ್ಧಿ ಭೇದವ ಮಾಡಿ ಕೆಡಿಸಿ ಬತ್ತಲೆ ನಿಂದ ಬೌದ್ಧಗೆ ಆರತಿಯ ಬೆಳಗೀರೆ. ಪಾಪಿ ಜನಭಾರಕ್ಕೆ ಈ ಪೃಥ್ವಿ ಕುಸಿಯಲು ತಾಪಿಡಿದು ಖಡ್ಗ ತುರಗವ, ತಾಪಿಡಿದು ತುರಗವೇರಿದ ಕಲ್ಕಿ ರೂಪಗೆ ಆರತಿಯ ಬೆಳಗೀರೆ. ಮುತ್ತೈದೆ ನಾರಿಯರು ಮುತ್ತಿನಾರತಿ ಮಾಡಿ ಹತ್ತಾವತಾರಿ ಹಯವದನ, ಹತ್ತಾವತಾರಿ ಹಯವದನನ ಪಾಡುತ್ತ ಚಿತ್ರದ ಆರತಿಯ ಬೆಳಗೀರೆ. ಮುತ್ತೈದೆ ನಾರಿಯರು ಮುತ್ತಿನಾರತಿ ಮಾಡಿ ಹತ್ತಾವತಾರಿ ಹಯವದನ, ಹತ್ತಾವತಾರಿ ಹಯವದನನ ಪಾಡುತ್ತ ಚಿತ್ರದ ಆರತಿಯ ಬೆಳಗೀರೆ. ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ, ಆರತಿಯ ಬೆಳಗೀರೆ.